ರಂಗೇರಿದೆ bagalakote ಲೋಕಸಭಾ ಅಖಾಡ. ಸಂಯುಕ್ತ ಪಾಟೀಲ್ಗೆ bagalakote ಕೈ ಟಿಕೆಟ್ ಫೈನಲ್ ಆಗಿದೆ. ನೋಡಿ, ಈಗ ಶಿವಾನಂದ ಪಾಟೀಲ್ ಅವರ ಪುತ್ರಿ samyukta patil, ಯಂಗ್ ಲೀಡರ್ ಇವರು ಕೂಡ ಕಳೆದ 2 ವರ್ಷಗಳಿಂದ ಸಂಘಟನೆ ಮಾಡ್ತಾನೆ ಬರ್ತಾ ಇದ್ದಾರೆ ವಿಜಯಪುರ, bagalakote ಸುತ್ತಮುತ್ತ. ಬಟ್ ಅಚ್ಚರಿ ಅನಿಸಿದ್ರು ಕೂಡ samyukta patil ಅವರ ಹೆಸರು ಈಗ ಬಾಗಲಕೋಟೆಗೆ ಫೈನಲ್ ಆಗಿದೆ. ಈ ಹಿನ್ನೆಲೆ ಜಿಲ್ಲೆಯ ಕೈ ನಾಯಕರ ಮನೆಗೆ ಸಂಯುಕ್ತ ಅವರು ಭೇಟಿ ಕೊಡ್ತಾ ಇದ್ದಾರೆ. bagalakote ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳಿಗೆ ವಿಸಿಟ್ ಮಾಡ್ತಿದ್ದಾರೆ. ಹಿರಿಯ ಕಾಂಗ್ರೆಸ್ ಮುಖಂಡರ ಆಶೀರ್ವಾದವನ್ನ ಪಡೆದಿದ್ದಾರೆ samyukta patil. PC Gaddigoudar ವಿರುದ್ಧ samyukta patil. ನೋಡಿ, ಅಲ್ಲಿ ವೀಣಾ ಕಾಶಪ್ಪನವರ್ ಅವರಿಗೆ ಟಿಕೆಟ್ ಸಿಗಲಿಲ್ಲ, ಸಾಕಷ್ಟು ಪ್ರಯತ್ನವನ್ನು ಮಾಡಿದರು ಕೂಡ. ಬಟ್ samyukta patil ವಿಧಾನಸಭೆ ಚುನಾವಣೆಯಲ್ಲಿ ಅವರ ಹೆಸರು ಕೇಳಿ ಬಂದಿತ್ತು. ಅವರ ತಂದೆ ಏನಿದ್ದಾರೆ ಅವರು ಕೂಡ ಸಾಕಷ್ಟು ರೀತಿ ಪ್ರಯತ್ನಗಳನ್ನ ಮಾಡಿದರು. ಬಟ್ ಈಗ ಎಲ್ಲ ನಾಯಕರ ವಿಶ್ವಾಸ ಗಳಿಸುವಂತಹ ಪ್ರಯತ್ನ samyukta patil ಮಾಡ್ತಾ ಇದ್ದಾರೆ. ಸಾಮಾಜಿಕ ಕಳಕಳಿ ಉಳ್ಳಂಥ ಒಬ್ಬ ಮಹಿಳಾ ನಾಯಕಿ, ಜೊತೆಗೆ ಸಾಕಷ್ಟು ದಿನಗಳಿಂದ ಸಾಮಾಜಿಕ ಸೇವೆಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ, ಕೆಲಸಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಹಿರಿಯ ನಾಯಕರ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ತಮ್ಮ ತಂದೆ ಹಾಕಿಕೊಟ್ಟ ಮಾರ್ಗದರ್ಶನ ಆಗಿರ್ಬೋದು, ಜೊತೆಗೆ ಅಲ್ಲಿ ಅವ್ರ ತಂದೆ ಮಾಡಿರುವಂಥ, ನೋಡಿ ಅವ್ರದ್ದು ವಿಜಯಪುರ, bagalakote ಅಂದರೆ ಅಖಂಡ ವಿಜಯಪುರ ಅಂತಿದ್ದಾಗ ಹಿಂದಿನಿಂದಲೂ ಕೂಡ ಕಾಂಗ್ರೆಸ್ನ ಭದ್ರಕೋಟೆಯಾಗಿ ಅವ್ರ ತಂದೆ ಅಲ್ಲಿ ಆರಿಸಿ ಬರ್ತಾ ಇದ್ದರು. ಬಟ್ ಈಗ ಕಾಂಗ್ರೆಸ್ ಗ್ಯಾರಂಟಿಗಳ ಒಂದು ವಿಚಾರವನ್ನು ಇಟ್ಕೊಂಡು ಭೇಟಿ ಕೊಟ್ಟು ಪ್ರಚಾರವನ್ನು ಮಾಡ್ತಿದ್ದಾರೆ, ವಿಶ್ವಾಸವನ್ನು ಗಳಿಸ್ತಾ ಇದ್ದಾರೆ.
ಇಲ್ಲಿ ಪೂರ್ತಿ ಇದೆ, ನರ್ಸರಿಯಿಂದ ಹಿಡ್ಕೊಂಡು ಅಪ್ ಟು PUC.
ಎರಡು ಸರ್.